ಏನು ಬೆಳಗ್ಗೆ ಬಂದಿದ್ದೀರಾ?
ಹ್ಞೂ, ಬರ್ಬೇಕಲ್ಲ ಸ್ವಾಮಿ.
ಹಾಂ ಹಾಂ ಯಜಮಾನ್ರೇ, ಬೆಳಗ್ಗೆನೆ ಬಂದಿದ್ದೀರಾ?
ಹಾಂ, ಓ ಓ.
ಚಳಿ ಚಳಿ ಅನ್ಸಲ್ವಾ ನಿಮಗೆ?
ಇಲ್ಲ.
ಚಳಿ ಅನ್ಸಲ್ಲ?
ಹ್ಞೂ, ಓ.
ವ್ಯಾಪಾರನೇ ಚಳಿ, ವ್ಯಾಪಾರನೇ ಲಾಭ ನಷ್ಟ.
ಚೋಳಿ. ಓ.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಏಳುವರೆ ಹಂಗೆ.
ಏಳುವರೆನಾ?
ಹಾಂ ಹಾಂ.
ಎಲ್ಲ ಟಗರುನಾ? ಹಾಂ. ಎಷ್ಟು ವರ್ಷ ನಿಮಗೆ?
ನಿಮ್ಗಾಗಲೇ ಅರವತ್ತೈದು ಎಪ್ಪತ್ತು.
ಅರವತ್ತೈದು ಎಪ್ಪತ್ತು. ನೋಡಿ, ಈ ವಯಸ್ಸಲ್ಲೂ ಬರ್ತಾ ಇದ್ದೀರಾ. ಹಾಂ ಹಾಂ ಹಾಂ.
ಓ.
ದುಡ್ಡು ತಿನ್ಬೇಕಲ್ವಾ? ಹಾಂ. ಮನೇಲಿದ್ರೆ ಯಾರು ಏನು ಕೊಡಲ್ವಲ್ಲ, ಯಾರು ಕೊಡ್ತಾರೆ ಅಲ್ವಾ? ಆಮೇಲೆ ನೀವೇನು ಬೆಲೆ ಕಟ್ಟಿದ್ದೀರಾ ಸರ್?
ನಾವು ಐದುವರೆ ಹಂಗೆ ಹೇಳ್ತೀವಿ.
ಐದುವರೆನಾ? ಎಲ್ಲ ಟಗರು ಮರಿನಾ?
ಹೆಣ್ಮರಿ.
ಹೆಣ್ಮರಿ. ಹಾಂ, ಹೆಣ್ಮೇಕೆ ಮರಿ, ಹೆಣ್ಣು ಕುರಿ ಮರಿ. ಚೆನ್ನಾಗಿದೆ ಮರಿ, ಒಟ್ಟಿಗೆ ತೊಗೊಂಡೋಗ್ಬೋದು ಹಂಗಿದೆ ಮರಿ. ಏನು ಟಗರು ಟಗರಿಗೆ ಏನು ಬೆಲೆ ಕಟ್ಟಿದ್ದೀರಾ?
ಮೂವತ್ತೈದು ಸಾವಿರ ಹೇಳ್ತೀವಿ.
ಎರಡಕ್ಕೂ?
ಹ್ಮ್.
ನೀವೇನು ಬೆಲೆ ಕಟ್ಟಿದ್ದೀರಾ?
ಇಪ್ಪತ್ತೆಂಟು ಹೇಳ್ತಾ ಸ್ವಾಮಿ.
ಇಪ್ಪತ್ತೆಂಟು. ವಾತ್ ಮರಿನಾ?
ಎರಡು ವಾತ.
ಹಾಂ, ಚೆನ್ನಾಗಿದೆ ಮರಿ.
ಹೋಗಲಿ, ಎಷ್ಟು ಹೇಳ್ದ? ಹೋಗಿ ಇವಾಗ ಹೇಳ, ಎಷ್ಟು ಕೊಡ್ಬೇಕು? ಹೋಗ ಅಂದ್ರೆ ಕೇಳ್ಬೇಕು ಬೆಳಗ್ ಬೆಳಗ್ಗೆ.
ಹೇಳಿ ದುಡ್ಡು ಕೊಟ್ಟು ನೋಡ ಇರೋಣ.
ಎಲ್ಲಿ ನಿಮ್ಮ ಸ್ನೇಹಿತರು? ಓ, ಇಲ್ಲ ಇದ್ದಾರಾ? ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹನ್ನೆರಡು ಸಾವಿರ ಕಟ್ಟಿದ್ದೀವಿ ಒಂದಕ್ಕೆ.
ಒಂದಕ್ಕೆನಾ? ವಾತ್ಮರಿನಾ?
ಹಾಂ, ವಾತ್ ಮರಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಎಂಟೂವರೆ ಸಾವಿರದಂಗೆ ಹೇಳ್ತಿದೀವಿ.
ಎಂಟುವರೆನಾ? ಎಲ್ಲ ಟಗರು ಮರಿನಾ ಹೆಂಗೆ?
ಅರ್ಧ ಹೆಣ್ಣು ಅರ್ಧ ಗಂಡು.
ಗಂಡು.
ಹಾ ಹಾ
ಹ್ಮ್, ಎಂಟೂವರೆ. ಚೆನ್ನಾಗಿದಾವ ಮರಿ, ವ್ಯಾಪಾರ ಆಗ್ಬೇಕಾಯ್ತು.
ಚೆನ್ನಾಗವೆ. ಹಾ ಇನ್ನು ಇವಾಗ ಬಂದಿದ್ದೀವಿ.
ಹ್ಮ್, ಇಲ್ಲ ಇಲ್ಲ, ಆಗುತ್ತೆ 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 ಆಗುತ್ತೆ. ನಾವು ಲೆಕ್ಕಾಚಾರ ಹಾಕೊಂಡ್ ಬಂದಾಗ ಏನೂ ಆಗಲ್ಲ, ಸುಮ್ಮನೆ ಬಂದಾಗ ವ್ಯಾಪಾರ ಆಗಿರುತ್ತೆ ಅಲ್ವಾ?
ಹಾ
ನೋಡ್ರಿ, ಆರಾಮ
ಆರಾಮ.
ಕೂತ್ ಕೂತ್ಬಿಟ್ರಿ.
ಹಾ
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದು ಬೆಲೆ ಐದು ಹದಿನೈದು ಸಾವಿರ ಹೇಳ್ತೀವಿ.
ಆ ಎರಡಕ್ಕ?
ಹದಿನೈದು ಸಾವಿರ. ಹಾ ಒಂದಕ್ಕೆ.
ಒಂದಕ್ಕೆ ಹದಿನೈದು. ಓ, ಎಲ್ಲ ವಾತ್ಮರಿನಾ?
ಹಾ ಒಳ್ಳೆ ಮ್ಯಾಕೆ ಮೂರು ಹೋತ.
ಇವು ಇವು ಸಣ್ಣವಿದಾವೆ ಹನ್ನೆರಡುವರೆ, ಇದು ಹದಿನೈದುವರೆ.
ಇವು ಸಣ್ಣವು ಹನ್ನೆರಡುವರೆ. ಹಾ
ಎಲ್ಲ ವಾತ್ಮರಿನಾ?
ಹಾ ಎಲ್ಲಿ ಒಂದಿನ ಚಾನಲ್ ನೋಡ್ಲಿಲ್ಲ ನಿಮ್ದು ನಾವು.
ಯೂಟ್ಯೂಬ್ ಚಾನಲ್
ಎಷ್ಟೊತ್ತಿಗೆ ಬರೋದದು?
ಬರುತ್ತೆ. ಮೊಬೈಲ್ ಇದೆಯಾ? ದೊಡ್ಡ ಮೊಬೈಲ್ ಇದೆಯಾ?
ಹಾ ಮನೆಗಿತ್ತು ನೋಡ್ತಿದ್ದೆ.
ಆಯ್ತಾ, ಹೊಡೀರಿ, agrianimals ಅಂತ ಹೊಡೀರಿ, ಬರುತ್ತೆ. agrianimals ಅಂತ ಹೊಡೀರಿ.
ಅಮ್ಮ ನೀರ್ ಕೊಟ್ಬಿಡ.
ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ?
ವ್ಯಾಪಾರ ಇಲ್ಲ ಯಜಮಾನ್ರೆ.
ಎಲ್ಲ ಇಲ್ಲಿ ಆಗುತ್ತೆ ಆಗುತ್ತೆ, ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ. ಸಂತೆಗೆ ಬಂದಿದ್ದೀವಿ ನಾವು ಅಲ್ವಾ?
ಹಾಂ,
ಖುಷಿ ಖುಷಿಯಾಗಿರ್ಬೇಕು. ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಒಟ್ಟಾಗಿ ಹದಿಮೂರುವರೆ ಹಿಂಗೆ ಹೇಳ್ತೀನಿ.
ಹದಿಮೂರೇನಾ?
ಹಾಂ, ಮೂರು ಹೆಣ್ಮೇಕೆ ಒಂದು ಹೋತ.
ಎಲ್ಲ ಹೆಣ್ಮೆಕೆನಾ? ಹೌದಾ? ಇದೇನಾ?
ಇದು ಹೋತ, ಮೂರು ಹೆಣ್ಮೇಕೆ.
ಹದಿಮೂರುವರೆನಾ?
ಹಾಂ.
ಹ್ಞೂ. ಯಾಕೆ ಇಲ್ಲಿ ಏನೋ ಕಟ್ಬಿಟ್ಟವ್ರೆ?
ಏನು ಬೆಲೆ ಕಟ್ಟಿದ್ರ ಒಂದ್ಸಲ? ಬೆಲೆ ಒಂದಕ್ಕೆ?
ಒಂದಕ್ಕೆ ಹದಿನಾಲ್ಕೂವರೆ.
ಹಾಂ, ಹದಿನಾಲ್ಕೂವರೆ. ಎಲ್ಲ ವಾತನ ಹೆಣ್ಮೆಕ್ಕೆ.
ಎಲ್ಲ ಬೇಕು ಹೆಣ್ಮೇಕೆ.
ಹ್ಞೂ,
ನಮಸ್ಕಾರ ಸ್ವಾಮಿ, ಕಾಫಿ ಆಯ್ತಾ?
ನಮಸ್ಕಾರ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ.
ಹ್ಞೂ, ನೋಡಿರ ವಿಡಿಯೋ ನಿಮ್ಮದು? ಹಾಂ, ಏನಂದ್ರೆ ಖುಷಿ ಆದ್ರಾ ಎಲ್ಲ <laughs> ಅಲ್ವಾ?
ಖುಷಿ ಆಗಲ್ವಾ ಪಾಪ, ನೀವು ಅಷ್ಟು ಕಷ್ಟ ಬೀಳ್ತೀರಾ. ಹೌದು,
ನಾವು ಇನ್ನೊಬ್ಬರ ಖುಷಿನಲ್ಲಿ ನಾವು ಸಂತೋಷ ಪಡೋರು.
ಸಂತೋಷ ಪಡೋದು.
ಹ್ಞೂ,
ರೇ ಕುಯ್ಯತಕ್ಕ ಗ್ಯಾರಂಟಿ ನನ್ನ ನಂಬರ್ ತಗೊಂಡವ್ರಿ ರೀ. ನಾವೇನ್ ಇದ್ರವರೆಲ್ಲ ಹೋಗೋಣ ಸುಮ್ನ. ಬೇಡ ಒಂದ್ ಇಟ್ಕೊಳ್ರ, ಒಂದ್ ಬಿಚ್ಚು ಬೇರೆ ಇಟ್ಕೊಳ.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ.